Hi friends, welcome back to my channel. ನಮ್ಮ ಬಿಗ್ ಬಾಸ್ನ ಮಾಸ್ಟರ್ ಮೈಂಡ್ ಅಂತಾನೆ ಕರೆಯುವಂಥ ನಮ್ಮ ವಿಕ್ಕಿ ಆರಡಿ ಕಟೌಟ್ಗೆ ಇವತ್ತು ಬರ್ಡೇ ಸೆಲೆಬ್ರೇಷನ್ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ವಿಶ್ ಮಾಡಿದ್ರು ಅದರಲ್ಲೂ ತ್ರಿವ್ಯ fans full happy full happy ಅಂತಲೇ ಹೇಳ್ಬೋದು. ಈ ನಡುವೆ ತುಂಬಾ ಕಿತ್ತಾಡ್ಕೋತಾ ಇದ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತ್ರಿವಿಕ್ರಮ್ ಮತ್ತು bhavya gowda ಅವ್ರ ಬಗ್ಗೆ. ಸೊ ನಾನು ಅವತ್ತೊಂದು ವಿಡಿಯೋ ಮಾಡಿದ್ದೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಹಾಗೆ ನಮ್ಮ ಭವ್ಯ ಅವರು ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ವಿಶ್ ಮಾಡ್ತಾರೆ ನಮ್ಮ ತ್ರಿವಿಕ್ರಮ್ಗೆ ಅಂತ ವಿಡಿಯೋ ಮಾಡಿದ್ದೆ. ಫೈನಲಿ ಈ ವಿಡಿಯೋ ಆ ವಿಡಿಯೋಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ತೀನಿ. ಫೈನಲಿ ನಮ್ಮ bhavya gowda ಅವರು ಫಸ್ಟ್, ಅಂದರೆ ಇಡೀ ಬಿಗ್ ಬಾಸ್ ಲೆವೆನ್ ಕಂಟೆಸ್ಟೆಂಟ್ಗಳಲ್ಲಿ ಫಸ್ಟ್ ನಮ್ಮ bhavya gowda ಅವರು ವಿಶ್ ಮಾಡ್ತಾರೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ. ಅವರ ಸ್ಟೋರಿಯಲ್ಲಿ ಹಾಕೋತಾರೆ. ಇನ್ನು ಯಾರು ಅಷ್ಟೊಂದು ಸ್ಟೋರಿಯಲ್ಲಿ ಹಾಕೊಂಡಿರಲಿಲ್ಲ. ಫಸ್ಟ್ ಟೈಮ್ ನಮ್ಮ bhavya gowda ಅವರು ಏನಂತ ಹಾಕೊಂಡಿದ್ದಾರೆ ಅಂತ ನೋಡೋಣ ಅವರ ಸ್ಟೋರಿಯಲ್ಲಿ, ಅದನ್ನು ಕೂಡ ನಾನು ಹೇಳ್ತೀನಿ. ಸೊ bhavya gowda ಅವರು ಅವರ ತ್ರಿವಿಕ್ರಮ್ ಅವರ ಬರ್ತ್ಡೇಗೆ ಹುಟ್ಟುಹಬ್ಬದ ಶುಭಾಶಯಗಳು Vicky, may God bless you all the love and success, ಎಲ್ಲ ಒಳ್ಳೇದಾಗಲಿ ಸೀನಿಯರ್ ಅಂತ ಆರ್ಟ್ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ತ್ರಿವಿಕ್ರಮ್ ಕೂಡ ಅವರು ಸ್ಟೋರಿಯಲ್ಲಿ thank you ಭವ್ಯ ಅಂತೇಳಿ ಹಾಕೊಂಡಿದ್ದಾರೆ. ನೋಡಿದ್ರಲ್ವಾ, ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯ ಮಧ್ಯ ಯಾವುದೇ ಒಂದು ಪ್ರಾಬ್ಲಮ್ಸ್ಗಳಿಲ್ಲ. ನೀವು ನೀವೇನಕ್ಕೆ ಪ್ರಾಬ್ಲಮ್ಸ್ನ ಇದು ಮಾಡ್ಕೋತೀರಾ? ತ್ರಿವ್ಯ ಫ್ಯಾನ್ಸ್ಗಳು ಏನೋ ಒಂದು ಎಡಿಟ್ಸಿಂಗ್ಸ್ ಬೇರೆಯವ್ರು ಹಾಕ್ತಾರೆ ಅಂದ ಮಾತ್ರಕ್ಕೆ ಅದನ್ನ ನಂಬ್ಕೊಂಡು ಅವ್ರನ್ನ ದ್ವೇಷ ಮಾಡಿಕೊಂಡು ಭವ್ಯ ಗೌಡಂಗೆ ಬೈಕೊಂಡು ಇಲ್ಲ ತ್ರಿವಿಕ್ರಮ್ ಅವ್ರಿಗೆ ಬೈಕೊಂಡು ಕಿತ್ತಾಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ. ನೋಡಿ ಅವ್ರವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ. ಇವಾಗಲಾದರೂ ಹ್ಯಾಪಿಯಾಗಿರಿ ಅಂತ ಹೇಳ್ತೀನಿ. ಇವತ್ತು ತುಂಬಾ ಹ್ಯಾಪಿಯಾಗಿದ್ದಾರೆ ನಮ್ಮ ತ್ರಿವಿಕ್ರಮ್ ಮತ್ತು bhavya gowda ಅವರು. ಏನೋ ಅವರಿಬ್ಬರು ಮಧ್ಯ ಜಿದ್ದು ಆ ಥರದ್ದು ಏನೂ ಇಲ್ಲವೇ ಇಲ್ಲ. ಅವರು ತ್ರಿವಿಕ್ರಮ್ ಅವರ ಬರ್ತ್ಡೇಗೆ ಅವರ ಸ್ಟೋರಿಯಲ್ಲಿ ಹಾಕ್ಕೊಂಡಿದ್ದಾರೆ. ಖಂಡಿತ ಅವರು ವಿಶ್ ಕೂಡ ಮಾಡಿದ್ದಾರೆ, ಪರ್ಸ್ನಲ್ ಆಗಿ ವಿಶ್ ಮಾಡಿದ್ದಾರೆ. ಹಾಗೆ ಸ್ಟೋರಿಯಲ್ಲೂ ಕೂಡ, ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲೂ ಕೂಡ ಹಾಕೊಂಡಿದ್ದಾರೆ. ಹಾಗೆ ತ್ರಿವಿಕ್ರಮ್ ಅವರು ಕೂಡ ಅಷ್ಟೇ ತುಂಬಾ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದ್ದಾರೆ. ಅವರಿಬ್ಬರ ಮಧ್ಯೆ ಏನೂ ಇಲ್ಲ, ಆರಾಮ್ಸೆ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು bhavya gowda ಅವರು ಒಬ್ರಿಗೆ ಫ್ರೆಂಡ್ ಆದರು ಅಂತಂದರೆ ಅವ್ರನ್ನ ಎಲ್ಲೂ ಕೂಡ ಕೈ ಬಿಡಲ್ಲ. ಅಷ್ಟು ಜೆನ್ಯೂನ್ ಆಗಿ ಇಷ್ಟಪಟ್ಟೆ ಒಂದು ಏನು ಫೋಟೋಗ್ರಾಫರ್ ಉಮೇಶ್ ಅವರು ಇದ್ದಾರಲ್ವ, ಅವರು ಫ್ರೆಂಡ್ಲಿಯಾಗಿ ಎಷ್ಟು ಅವ್ರ ಫ್ಯಾಮಿಲಿ ಫ್ರೆಂಡಾಗಿ ಎಷ್ಟು ಚೆನ್ನಾಗಿದ್ದಾರೆ ನೋಡಿ. ಯಾವಾಗಿಂದ ನೋಡ್ತಾ ಇದ್ದೀನಿ, ಒಂದು ವರ್ಷದಿಂದನೂ ಕೂಡ ಅವ್ರು ನೋಡ್ತಾ ಇದ್ದೀನಿ, ಅವ್ರ ಫ್ರೆಂಡ್ಶಿಪ್ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಇದು bhavya gowda ಅವರು ಒಂದು ಫ್ರೆಂಡಿಗೆ ಅಂತ ಕಮಿಟ್ ಆದರೆ ಅಥವಾ ತ್ರಿವಿಕ್ರಮ್ ಅಷ್ಟು ಒಂದು ಫ್ರೆಂಡ್ ಅಂತ ಕಮಿಟ್ ಆದರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡೋದಿಲ್ಲ. ಆ ರೀತಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಬುಜ್ಜಿಯವರು ಕೂಡ ಹ್ಯಾಪಿ ಬರ್ಡೇ ಡಾರ್ಲಿಂಗ್ ಅಂತ ಹಾಕ್ಕೊಂಡಿದ್ದಾರೆ. ನಮ್ಮ ಧನು ಅವರು ಕೂಡ ಹ್ಯಾಪಿ ಬರ್ಡೇ ಅಂತ ಹಾಕ್ಕೊಂಡಿದ್ದಾರೆ. ಹಾಗೆ ನಮ್ಮ ಕ್ರಿಕೆಟ್ ಟೀಮ್ ಅವರು ಅಷ್ಟೇ, ನಮ್ಮ ಕ್ರಿಕೆಟ್ ಫ್ರೆಂಡ್ಸ್ ಏನಿದ್ದಾರೆ, ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಕ್ರಿಕೆಟ್ ಫ್ರೆಂಡ್ಸ್ಗಳಿರೋದ್ರಲ್ವ, ಅವರೆಲ್ಲರೂ ಕೂಡ ಬ ವಿಕ್ಕಿಗೆ ಬರ್ಡೇ ವಿಶಸ್ ಮಾಡಿದ್ದಾರೆ. ಮತ್ತು ಹೇಳೋಕ್ಕೆ ಆಗೋದಿಲ್ಲ. ಸುಮಾರು ಜನ ನಮ್ಮ ವಿಕ್ಕಿ ಬರ್ಡೇನ, ಹಾಗೆ ನಮ್ಮ bhavya gowda ಅವರು ಅಷ್ಟೇ ನೂರು ಕಾಲ ಬಾಳು ಅಂತ ಹೇಳ್ಬಿಟ್ಟು ಒಂದು ಸ್ಟೋರಿಲಿ ಸಾಂಗ್ ಕೂಡ ಹಾಕಿದ್ರೆ ತುಂಬಾ ಖುಷಿ ಆಗುತ್ತೆ. ಅವರಿಬ್ಬರು ಫ್ರೆಂಡ್ಶಿಪ್ ನೋಡೋಕೆ ನಂಗಂತೂ ಖುಷಿ ಆಯ್ತು. ನಾನಂತೂ ಹ್ಯಾಪಿಯಾಗಿ ಕಾಯ್ತಾ ಇದ್ದೆ ನಿನ್ನೆಯಿಂದನೂ ಕೂಡ. ಇವತ್ತು ಬರ್ಡೇ ಅಲ್ವಾ, ನಮ್ಮ bhavya gowda ಅವ್ರ ಸ್ಟೋರಿ ಹಾಕೊಂಡೇ ಹಾಕೋತಾರೆ ಅಂತ ಅಂದ್ಕೊಂಡು ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದೆ. ಸೊ ಎಕ್ಸ್ಪೆಕ್ಟೇಷನ್ ಇತ್ತು, ಭವ್ಯ ಅವರು ಹಾಕೋತಾರೆ, ವಿಶ್ ಮಾಡ್ತಾರೆ ಅಂತ ಇತ್ತು. ಅದೇ ರೀತಿ ನಮ್ಮ bhavya gowda ಅವರು trivikram ಅವ್ರಿಗೆ ವಿಶ್ ಮಾಡಿದ್ದಾರೆ, ಬರ್ಡೇ ವಿಶಸ್ ಮಾಡಿದ್ದಾರೆ. ಹಾಗೆ ಸುಮಾರು ಜನನೂ ಕೂಡ ವಿಶ್ ಮಾಡಿದ್ದಾರೆ ನಮ್ಮ trivikram ಅವ್ರಿಗೆ. ಅವರ ಒಂದು ಏನೋ ಇಡೀ ಲೈಫ್ ಜರ್ನಿಯಲ್ಲಿ ಯಾರ್ಯಾರೆಲ್ಲ ಫ್ರೆಂಡ್ಸ್ಗಳಾದರು, ಯಾರ್ಯಾರೆಲ್ಲ ಫ್ಯಾನ್ಸ್ಗಳಾದರು, ಅಷ್ಟು ಜನನೂ ಕೂಡ trivikram ಅವರ ಬರ್ಡೇ ಸೆಲೆಬ್ರೇಷನ್ನ ಮಾಡಿದ್ದಾರೆ. ಬರ್ಡೇ ವಿಶಸ್ ಕೂಡ ಮಾಡಿದ್ದಾರೆ. ಅವ್ರಿಗೋಸ್ಕರ ಸಾಂಗ್ ಕ್ರಿಯೇಷನ್ ಇರ್ಬೋದು, ಅವ್ರಿಗೋಸ್ಕರ ಎಡಿಟಿಂಗ್ಸ್ ಇರ್ಬೋದು, ಸಾಕಷ್ಟು ಮಾಡಿದ್ದಾರೆ. ಸೊ ನಿಜವಾಗ್ಲೂ ಕೂಡ ನಮ್ಮ ವಿಕ್ಕಿ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಇವತ್ತು ನಾವು ಕೂಡ ವಿಶ್ ಮಾಡ್ತಾ ಇದ್ದೀವಿ ನಮ್ಮ ಏನು ಇಡೀ ನಮ್ಮ ಸಬ್ಸ್ಕ್ರೈಬರ್ಸ್ ಪ್ರಯುಕ್ತ ವಿಕ್ಕಿ ಅವರೇ, ಅಂದರೆ trivikram ಅವರೇ, wish you many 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 happy returns of the day ಅಂತ ಹೇಳ್ತೀನಿ. ನೂರು ಕಾಲ ತುಂಬಾ ಖುಷಿಯಾಗಿ ಬಾಳಿ ಅಂತ ಹೇಳ್ತೀನಿ. ನಿಮ್ಮ ಆಸೆಗಳೆಲ್ಲ ಈಡೇರಲಿ, ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಫೈನಲಿ ಇದು ಚಿಕ್ಕ ವಿಡಿಯೋ ಆಗಿತ್ತು. ಯಾಕೆ ಅಂದರೆ ಕೆಲವರು ನನ್ನ ಕಮೆಂಟ್ಸ್ಗಳೆಲ್ಲ ಹಾಕ್ತಾಯಿದ್ರಿ, ಬ bhavya gowda ಅವರು ವಿಶ್ ಮಾಡಿದ್ದಾರೆ ಅಕ್ಕ ನೋಡಿದ್ರ ಅಂತ. ನಾನು ನಿನ್ನೆಯಿಂದನೂ ವೆಯ್ಟ್ ಮಾಡ್ತಾ ಇದ್ದೀನಿ bhavya gowda ಅವರು ಸ್ಟೋರಿಲ್ಲ ಹಾಕೋತಾರ ಅಂತ. ಫೈನಲಿ ಇವತ್ತು ಏನು ಗೊತ್ತಾ, ಒಂದು ಟೆನ್ ತರ್ಟಿಗೋ ಅಥವಾ ಲೆವೆನ್ಗೋ ಅವರು ಅವರ ಒಂದು ಸ್ಟೋರಿಲಿ ಹಾಕಿದ್ರು. ಫೈನಲಿ ನಮ್ಮ bhavya gowda ಅವರು ಅವರೇ ಮೊದಲು ಹಾಕೊಂಡಿದ್ದು. ಅದಾದಮೇಲೆ ಬುಜ್ಜಿ ಆಗಿರೋ ಆಗಿರ್ಬೋದು, ಆಮೇಲೆ ನಮ್ಮ ಧನು, ಮತ್ತು ಈಗ ಭದ್ರಾ ಫ್ಯಾಮಿಲಿ ಇರ್ಬೋದು, ಭದ್ರಾ ಫ್ಯಾಮಿಲಿಯವರ ಒಂದು ತಾಯಿ ಇರ್ಬೋದು, ಹಾಗೆ ಅವ್ರ ಕಾಟ್ಲೆ ಅವ್ರಿರ್ಬೋದು, ಎಲ್ಲರೂ ಕೂಡ ವಿಶ್ ಮಾಡಿದ್ದಾರೆ. ಅವರ ಒಂದು ಸಿನಿ ಕೆರಿಯರ್ ಇನ್ನೂ ಚೆನ್ನಾಗಾಗಲಿ, ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ ಫುಲ್ ಮೆರಿಲಿ ಅಂತ ಹೇಳ್ತೀನಿ ನಮ್ಮ trivikram ಅವ್ರಿಗೂ. ತುಂಬಾ ಒಳ್ಳೆ ಒಂದು ವ್ಯಕ್ತಿ, ಯಾರ ಹತ್ರನೂ ಜಿದ್ದಿಟ್ಕೊಡೋಂತಹ ವ್ಯಕ್ತಿ ಅಲ್ಲ. ಹಾಗೆ ಅವ್ರಿಗೆ ತುಂಬ ಕನಸುಗಳಿದೆ, ನಾನು ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ, ಈ ರೀತಿ ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ನ ಯೂಸ್ ಮಾಡ್ಕೊಬೇಕು ಅನ್ನೋ ತುಂಬ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂತಹ ವ್ಯಕ್ತಿ. ಒಳ್ಳೇದಾಗಲಿ, ಒಂದು ಆಫರ್ಸ್ಗಳು ಜಾಸ್ತಿ ಬರಲಿ ಅಂತ ಹೇಳ್ತೀನಿ. ಅವ್ರಿಗೆ ಟ್ಯಾಲೆಂಟ್ ಇದೆ, ಅದನ್ನು ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಯೂಸ್ ಮಾಡ್ಕೊಂಡು ಅವರು ದುಡ್ಡು ಮಾಡ್ಕೊಳ್ಳಿ, ಇವ್ರಿಗೂ ದುಡ್ಡು ಮಾಡಿಕೊಡ್ಲಿ ಅಂತ ಕೇಳ್ಕೊತೀನಿ ನಾನು ಅಷ್ಟೇ, ಇದೇನೂ ಇಲ್ಲ. ಹಾಗೆ ಈಗ ರೀಸೆಂಟಾಗಿ ಒಂದು ಇಂಟರ್ವ್ಯೂ ಕೂಡ ಬರುತ್ತೆ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡೋಣ. ಜಸ್ಟ್ ಇವತ್ತು ಏನಪ್ಪ ಅಂದರೆ ಫುಲ್ ಹ್ಯಾಪಿ ಮೂಡಲ್ಲಿ ಅವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಕ್ಕಿ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ವಿಶ್ ಮಾಡಿದ್ರೆ ಅಥವಾ ಏನು ಹೇಗನ್ನಿಸ್ತು ಭವ್ಯ ಅವರು ನಮ್ಮ trivikram ಅವ್ರಿಗೆ ವಿಶ್ ಮಾಡಿದ್ದು, ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ವಿಶ್ ಮಾಡಿದ್ದಿರ್ಬೋದು, ಇದೆಲ್ಲದರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಮರಿದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಫೈನಲಿ ಹ್ಯಾಪಿ ಅಪ್ಪ ನನಗೆ bhavya gowda ಮತ್ತು ತ್ರಿವಿಕ್ರಮು ಆರಾಮ್ಸೆ ಇದ್ದಾರಪ್ಪ, ಏನೂ ತೊಂದರೆ ಇಲ್ಲ. ತ್ರಿವ್ಯಾ ಫ್ಯಾನ್ಸ್ಗಳಿದ್ರಿಂದ ಹ್ಯಾಪಿ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತ್ರಿವ್ಯಾ ಫ್ಯಾನ್ಸ್ ಇರ್ಬೋದು, ತ್ರಿವಿಕ್ರಮ್ ಫ್ಯಾನ್ಸ್ ಇರ್ಬೋದು, ಅಥವಾ bhavya gowda ಫ್ಯಾನ್ಸ್ ಇರ್ಬೋದು, ಎಲ್ಲರೂ ಕೂಡ ಹ್ಯಾಪಿಯಾಗಿರಿ. ಸುಮ್ಮನೆ ಜಗಳ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಅವರಿಬ್ರು ಮಧ್ಯೆ ಏನೂ ಕ್ಲಾಶಸ್ ಇಲ್ಲ. bhavya gowda ಅವರು ತ್ರಿವಿಕ್ರಮ್ ಅವ್ರಿಗೆ ಆರಾಮ್ಸೆ ಅವರ ಸೀನಿಯರ್ ಅಂತ ಏನು ಹೇಳಿ ಹಾಕಿದ್ದಾರೆ ನಿಜವಾಗ್ಲೂ ಅಲ್ಲೂ ಕೂಡ ಸೀನಿಯರ್ ಸೀನಿಯರ್ ಅಂತಲೇ ಹೇಳಿದರು. ಸೀನಿಯರ್ ಜೂನಿಯರ್ ಥರ ಒಂಥರ ಲವ್ಲಿ ಆಗಿ ಪಡ್ನಿ ಕೊಟ್ಟಿ ಮತ್ತು ನಮ್ಮ ಸೀನಿಯರ್ ತ್ರಿವಿಕ್ರಮ್ ಅಂತ ಹೇಳ್ಬೋದು. ಸುಮ್ಮನೆ ಹೇಳ್ತಾ ಹೋದ್ರೆ ಹೇಳ್ತಾ ಹೋದ್ರೆ ಇನ್ನೂ ಸುಮ್ಮನೆ ಹೋಗ್ತಾ ಹೋಗುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತ್ರಿವಿಕ್ರಮ್ ಅವ್ರಿಗೆ ಯಾರೆಲ್ಲ ವಿಶ್ ಮಾಡಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಲವ್ you guys. Trivikram ಅವರೇ, once again happy birthday. Bye guys, love you.